ಜೈ ಶ್ರೀರಾಮ್. ತಮಗೆಲ್ಲರಿಗೂ 21ನೇ ದಿನದ ರಾಮರಕ್ಷಾ ಸ್ತೋತ್ರ ತರಗತಿಗೆ ಸುಸ್ವಾಗತ. ಮೊದಲಿಗೆ ಹಿಂದಿನ ತರಗತಿಯಲ್ಲಿ ಕಲಿತಂತಹ 18ನೇ ಶ್ಲೋಕ ಒಂದ್ಸರಿ ಕೇಳೋಣ. ಫಲಮೂಲಶಿನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಸ್ಯೈತೌ ಭ್ರಾತರೌ ರಾಮಲಕ್ಷ್ಮಣೌ. ಇವತ್ತು ನಾವು 19ನೇ ಶ್ಲೋಕ ನೋಡಬೇಕಿದೆ. 19ನೇ ಶ್ಲೋಕ ಒಂದ್ಸರಿ ನೋಡೋಣ. ಶರಣ್ಯೌ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಃ ಕುಲ ನಿಹಂತಾರೌ ತ್ರಾಯೇತಾನ್ನೋ ರಘುತ್ತಮೌ. ಇದು ಕೂಡ ತುಂಬಾ ಸರಳ ಇದೆ. ಶರಣ್ಯೌ, ಶರ ನೌಗೆ ಯಕಾರ ಇದೆ, ಹೀಗಾಗಿ ಶರಣ್ಯೋ ಸರ್ವ, ಸರ್ವ ನಮಗೆ ಗೊತ್ತಿದೆ. ಸತ್ವಾನಾಂ, ಸತ್ವ ನಾವು ಕನ್ನಡದಲ್ಲಿ ಬರೆಯುವಾಗ ಸ ಬರೆದು ತಾ ಬರೆದು ವ ಬರಿತೇವೆ, ಆದರೆ ಸಂಸ್ಕೃತದಲ್ಲಿ ತಾಕ್ಕೆ ಸಜಾತಿಯ ತ ಮತ್ತು ವ. ಸತ್ವಾನಾಂ ಸ ಶರಣ್ಯೋ ಸರ್ವಸತ್ವಾನಾಂ ಶ್ರೇಷ್ಠೌ, ಶ್ರೇ ದೀರ್ಘವಾದ ಶ್ರೇ, ಷಟ್ಕೋನದ ಶೌಗೆ ಮಹಾಪ್ರಾಣದ ಠ, ಹೀಗಾಗಿ ಶೇ ಮೇಲೆ ಆಘಾತ. ಶ್ರೇಷ್ಠೌ ಸರ್ವ ಧನುಷ್ಮತಾಂ, ಧನು ಧ ಮಹಾಪ್ರಾಣದ್ದು, ನು ರಶ್ಮ ರಸ್ವ, ಮುಂದೆ ಷಟ್ಕೋನದ ಶಕ್ಕೆ ಮ ಇದೆ, ಹೀಗಾಗಿ ನು ಮೇಲೆ ಆಘಾತ ಇದೆ. ಧನುಷ್ಮತಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ. ಮೂರನೇ ಚರಣ ರಕ್ಷಕ್, ರಕ್ಷಃ ಅಲ್ಲಿಯ ವಿಸರ್ಗ ಅರ್ಧ ಖದಂತೆ. ರಕ್ಷಃ ಕುಲ, ರಕ್ಷಃ ಕುಲ ಅಲ್ಲ, ರಕ್ಷಃ ಕುಲ ನಿಹಂತಾರೌ, ನಿಹನ್ ನಿ ಹ ಮುಂದಿನ ಅನುಸ್ವಾರ ಅರ್ಧ ನ, ನಿಹಂತಾರೌ ತ್ರಾಯೇ ತ್ರಾ ತಾಕ್ಕೆ ರಕಾರ, ಯೇ ಯೇ ದೀರ್ಘ, ತಾನ್ನೋ ತ್ರಾಯೇ ತಾನ್ನೋ ರಘುತ್ತಮೌ. ರಘು ಮಹಾಪ್ರಾಣದ ಘೂ ದೀರ್ಘ ಪದ, ತಕ್ಕೆ ಸಜಾತಿಯ ತ ಒತ್ತಿದೆ, ಮೌ ಕೊನೆಯ ಪದ ಕೊನೆಯ ಅಕ್ಷರ ಮೌ. ತ್ರಾಯೇ ತಾನ್ನೋ ರಘುತ್ತಮೌ. ಪೂರ್ಣ ಶ್ಲೋಕ ಇನ್ನೊಮ್ಮೆ. ಶರಣ್ಯೋ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಃ ಕುಲ ನಿಹಂತಾರೌ ತ್ರಾಯೇತಾನ್ನೋ ರಘುತ್ತಮೌ. 19ನೇ ಶ್ಲೋಕ ಕೇಳಿಸ್ಕೊಂಡಿದ್ರಿ. ನಾಳೆ ಮುಂದಿನ ಶ್ಲೋಕದೊಂದಿಗೆ ಬರೋಣ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ವಂದನೆಗಳು. ಜೈ ಶ್ರೀರಾಮ್.